ಮಲೆನಾಡು ಭಾಗದ ಜನರನ್ನ ಅತಿ ಹೆಚ್ಚಾಗಿ ಕಾಡಿದ್ದು ಮಂಗನ ಕಾಯಿಲೆ. ಇದಕ್ಕೆ KFD ಅಂತಲೂ ಕೂಡ ಕರೀತಾರೆ. ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಅಂತ ಹೇಳಿದ್ರೆ ಕ್ಯಾಸನೂರು ಅರಣ್ಯ ಕಾಯಿಲೆ. ಸದ್ಯ ಹೊಸ ವರ್ಷದ ಆರಂಭದಲ್ಲೇ KFD ಪಾಸಿಟಿವ್ ಪ್ರಕರಣ ವರದಿಯಾಗಿದೆ. ಹೊಸನಗರದ ಹದಿನೆಂಟು ವರ್ಷದ ಯುವತಿಯಲ್ಲಿ KFD ಕಾಣಿಸ್ಕೊಂಡಿದೆ. ಕರ್ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಅಂತ ಹೇಳಿದ್ರೆ ಕ್ಯಾಸನೂರು ಅರಣ್ಯ ಕಾಯಿಲೆ, ಮಂಗನ ಕಾಯಿಲೆ ಅಂತೇಳಿ ಕರೀತಾರೆ ಇದಕ್ಕೆ. ಯುವತಿ ಸ್ಥಿತಿ ಗಂಭೀರ ಆಗಿದ್ದು ಆಕೆಯನ್ನ ಮಣಿಪಾಲ್ KMC ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ಎರಡು ಕೇಸ್ ಸೇರಿ ರಾಜ್ಯದಲ್ಲಿ ಒಟ್ಟು ಮೂರು ಕೇಸ್ ದೃಢಪಟ್ಟಿದೆ. ಎರಡನೇ ಬಾರಿ R T P C R test ಮಾಡಿದಾಗ ಈ ಸೋಂಕು ಇರೋದು ದೃಢಪಟ್ಟಿದೆ ಅಂತ ಹೇಳಿದ್ರೆ ಮಂಗನ ಕಾಯಿಲೆ ಇರೋದು ದೃಢಪಟ್ಟಿದೆ. ಕಳೆದ ಕೆಲ ದಿನಗಳಿಂದ ಜ್ವರ ಹೆಚ್ಚಾಗಿದ್ದ ಹಿನ್ನೆಲೆಯಲ್ಲಿ ಅವರನ್ನ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಅವರಿಗೆ ಅಂತೇಳಿದ್ರೆ ಈ KFD ಪಾಸಿಟಿವ್ ಯಾರು ಯಾರಿಗೀಗ ಬಂದಿದೆ ಅವರಿಗೆ R T P C R test ಮಾಡಿದಂಥ ಸಂದರ್ಭದಲ್ಲಿ ಅವರಲ್ಲಿ ಮಂಗನ ಕಾಯಿಲೆ ಇರೋದು ಪತ್ತೆಯಾಗಿದೆ. ಹೀಗಾಗಿ ಅವರನ್ನ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಯಿಂದ ಮಣಿಪಾಲ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕಳೆದ ಡಿಸೆಂಬರ್ನಲ್ಲಿ ಪ್ರಸಕ್ತ ಸಾಲಿನ ಮೊದಲ ಕೇಸ್ ತೀರ್ಥಹಳ್ಳಿಯಲ್ಲಿ ಪತ್ತೆಯಾಗಿತ್ತು. ಈಗ ಹೊಸನಗರದಲ್ಲಿ ಪತ್ತೆಯಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜೇಸುದಾಸ್, KFD ವೈರಸ್ ಮಂಗನ ಕಾಯಿಲೆ ಪತ್ತೆಯಾಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸದ್ಯ ಆ ವೈರಸ್ ಕಾಣಿಸ್ಕೊಂಡ ಯುವತಿಯ ಆರೋಗ್ಯ ಸ್ಥಿತಿ ಹೇಗಿದೆ?
ಆ, ಸಂಪತ್, ಏನು ಡಿಸೆಂಬರ್ನಲ್ಲಿ ಈ ಈ ಬಾರಿ ಡಿಸೆಂಬರ್ನಲ್ಲಿಯೇ KFD ಕಾಣಿಸ್ಕೊಂಡಿರುವಂತದ್ದು ಆ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಪತ್ತೆಯಾಗಿರುವಂತದ್ದು. ಯಾಕಂತಂದ್ರೆ ಜನವರಿ ಇಲ್ಲ ಅಂತಂದ್ರೆ ಫೆಬ್ರವರಿ ಕೊನೆಯ ಭಾಗದಲ್ಲಿ ಈ ಒಂದು KFD ಕಾಣಿಸ್ಕೊಂತಿತ್ತು ಸಾಮಾನ್ಯವಾಗಿ ಮಲೆನಾಡಲ್ಲಿ. ಆದ್ರೆ ಈ ಬಾರಿ ಡಿಸೆಂಬರ್ ಅಂತ್ಯದ ವೇಳೆಗೆ ಮಂಗನ ಕಾಯಿಲೆ ಕಾಣಿಸ್ಕೊಂಡು ಈ ಹಿಂದೆ ತೀರ್ಥಹಳ್ಳಿಯಲ್ಲಿ ಒಂದು ಒಂದು ಕೇಸ್ ಪತ್ತೆ ಆಗಿತ್ತು. ಮತ್ತೆ ಈಗ ಎರಡು ಕೇಸ್ಗಳು ಈಗ ಪತ್ತೆ ಆಗಿರುವಂತದ್ದು. ಅದರಲ್ಲೂ ಒಂದು ಓರ್ವ ಯುವತಿ, ಹೊಸನಗರ ಮೂಲದ ಓರ್ವ ಯುವತಿ ಸ್ಥಿತಿ ಗಂಭೀರವಾಗಿರುವಂತದ್ದು. ಇದುವರೆಗೂ ಅವ್ರಿಗೆ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಈಗ ಅವರ ಪರಿಸ್ಥಿತಿ ಗಂಭೀರವಾಗಿರೋ ಎಂತಹ ಹಿನ್ನೆಲೆಯಲ್ಲಿ ಯುವತಿಯನ್ನ ಮಣಿಪಾಲಿಗೆ ಸಾಗಿಸಲಾಗಿದೆ. ಸಂಪತ್
ಜೇಸುದಾಸ್, ಇನ್ನೊಂದು ಕಡೆಯಲ್ಲಿ ಆರೋಗ್ಯ ಇಲಾಖೆ ಯಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸಿಕೊಂಡಿದೆ? ಯಾಕಂತ ಹೇಳಿದ್ರೆ ಒಂದು ಕೇಸ್ ವರದಿಯಾಗಿದೆ, ಇನ್ನೂ ಸಾಕಷ್ಟು ಪ್ರಕರಣಗಳು ಪತ್ತೆ ಆಗ್ ಆಗದಂತ ನಿಟ್ಟಿನಲ್ಲಿ ಅಥವಾ ಒಂದ್ ಕಡೆಯಲ್ಲಿ ಮುನ್ನೆಚ್ಚರಿಕೆ ವಹಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದೆ?
ಸಂಪತ್ ಈಗಾಗಲೇ ಆರೋಗ್ಯ ಇಲಾಖೆ ಏನು KFD ಏನು ಡಿಸೆಂಬರ್ ಅಂತ್ಯದ ವೇಳೆಗೆ ಕಾಣಿಸ್ಕೊಂತು ಈ ಒಂದು ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಹಲವು ಸಭೆ ಸುತ್ತಿನ ಸಭೆಗಳನ್ನು ನಡೆಸಿ ಏನು ಮಂಗನ ಕಾಯಿಲೆ ಕಾಣಿಸಿಕೊಳ್ಳಬಹುದಾದಂತಹ ಏನು ಗ್ರಾಮಗಳಿದಾವೆ, ಕಾಡಂಚಿನ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿ ಜನರಿಗೆ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸುವಂತಹ ಆ ಕೆಲಸವನ್ನ ಮಾಡಿದೆ. ಮತ್ತೆ ಅಲ್ಲದೆ ಏನು ಮಂಗನ ಕಾಯಿಲೆಗೆ ಪೂರ್ವವಾಗಿ ನೀಡುವಂತಹ ಲಸಿಕೆಯನ್ನ ಕೂಡ ಈಗ ಅಲ್ಲಿ ಈಗಾಗಲೇ ನೀಡಲಾಗಿರುವಂತದ್ದು. ಮತ್ತೆ ಅಲ್ಲದೆ ಕಾಡಿಗೆ ಹೋಗುವಂತ ಸಂದರ್ಭದಲ್ಲಿ ಏನು ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಗ್ರಾಮಸ್ಥರು, ಆ ಕ್ರಮಗಳನ್ನ ಕೈಗೊಳ್ಳುವ ನಿಟ್ಟಿನಲ್ಲೂ ಕೂಡ ಅವರಿಗೆ ಎಚ್ಚರಿಕೆ ನೀಡಲಾಗಿದೆ. ಮತ್ತೆ ಅಲ್ಲದೆ ಅದಕ್ಕಂತಾನೆ KFD ಅಂತಲೇ ಸ್ಪೆಷಲ್ ವಾರ್ಡ್ ಅನ್ನು ಕೂಡ ತೆರೆಯಲಾಗಿದೆ. ಅದರ ಎಸ್ಪೆಷಲಿ ಏನು ಸಾಗರ ಮತ್ತೆ ಏನು ಹೊಸನಗರ ಮತ್ತು ತೀರ್ಥಹಳ್ಳಿ ಭಾಗದಲ್ಲಿ ಏನು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಈ ಒಂದು ಭಾಗದಲ್ಲಿ ಸ್ಪೆಷಲ್ ವಾರ್ಡ್ಗಳನ್ನು ಕೂಡ ತೆರೆಯಲಾಗಿದೆ. ಅದಕ್ಕಾಗಿ ಏನು ಸಿಬ್ಬಂದಿಗೂ ಕೂಡ ನಿಯೋಜನೆ ಮಾಡಲಾಗಿದೆ. ಸಂಪತ್.
Thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.